ಹಾಯ್ ಫ್ರೆಂಡ್ಸ್, ಇದು masth magaa ಡಾಟ್ ಕಾಮ್ನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattu. ನಾನು Amar Prasad. ಹಠಾತ್ ಪ್ರವಾಹದಿಂದ ಯುದ್ಧ ಟ್ಯಾಂಕರ್ ಒಂದು ನದಿಯಲ್ಲಿ ಮುಳುಗಿದ ಪರಿಣಾಮ ಐವರು ಸೈನಿಕರು ಹುತಾತ್ಮರಾಗಿರೋ ಘಟನೆ Ladakh ನಲ್ಲಿ ಆಗಿದೆ. Ladakh ನ ಎಲ್ಒಸಿ ಬಳಿಯ ನಿಯೋಮಾ ಚುಶುಲ್ ಪ್ರದೇಶದಲ್ಲಿ ಟಿ ಸೆವೆಂಟಿ ಟೂ ಟ್ಯಾಂಕ್ ಸೇನಾ ಸಮರಾಭ್ಯಾಸ ಮಾಡ್ತಾ ನದಿಯನ್ನ ದಾಟ್ತಾ ಇತ್ತು. ಈ ನದಿ ದಾಟೋ ವೇಳೆ ಹಠಾತ್ ಪ್ರವಾಹ ಉಂಟಾಯಿತು. ಹೀಗಾಗಿ ಟ್ಯಾಂಕರ್ ಮುಳುಗಡೆಯಾಗಿ ಐವರು ಸೈನಿಕರು ಪ್ರಾಣ ಕಳ್ಕೊಂಡಿದ್ದಾರೆ. ಕಳೆದ ವರ್ಷ ಕೂಡ ಇದೇ Ladakh ನ ಲೇನಲ್ಲಿ ಪ್ರವಾಹದಿಂದಾಗಿ ರಸ್ತೆಯಲ್ಲಿದ್ದ ಸೇನಾ ವಾಹನ ಕಮರಿಗೆ ಬಿದ್ದು ಒಂಬತ್ತು ಸೈನಿಕರು ಪ್ರಾಣ ಕಳ್ಕೊಂಡಿದ್ರು. ಈಗ ಮತ್ತೆ ಅಂತಹದ್ದೇ ಅನಾಹುತಕಾರಿ ಘಟನೆಯಾಗಿದೆ. ರಕ್ಷಣಾ ಇಲಾಖೆ ತೀವ್ರ ಸಂತಾಪ ವ್ಯಕ್ತಪಡಿಸಿದೆ. ಇಡೀ ದೇಶ ಸಂತಾಪ ವ್ಯಕ್ತಪಡಿಸ್ತಾ ಇದೆ. ಭಾರತ Pakistan ನಡುವಿನ ಸಂಬಂಧ ಸುಧಾರಿಸೋಕೆ Pakistan ನಿಜಕ್ಕೂ ಎಫರ್ಟ್ ಹಾಕ್ತಿದ್ಯಾ ಅಥವಾ ಅದು ನಾಟಕ ಆಡ್ತಾ ಇದೆಯಾ ಇಂಥ ಒಂದು ಅನುಮಾನ ಮೂಡುವಂತ ಒಂದಷ್ಟು ಬೆಳವಣಿಗೆ ಈಗ Pakistan ದಲ್ಲಿ ಆಗ್ತಾ ಇದೆ. ಇತ್ತೀಚೆಗೆ Pakistan ದಿಂದ ಅಲ್ಲಿನ ನಾಯಕರು ಮೇಲಿಂದ ಮೇಲೆ ಭಾರತ ಗುಣಗಾನ ಮಾಡಿ ಭಾರತದೊಂದಿಗಿನ ಸಂಬಂಧ ಸರಿ ಹೋಗಬೇಕು ಅಂತ ಮಾತನಾಡ್ತಾ ಇದ್ರು. ಆದ್ರೀಗ Pakistan ದ ಪ್ರಸಿದ್ಧ ಪತ್ರಿಕೆ ಡಾನ್ ಸಂಪಾದಕೀಯ ಬರೆದಿತ್ತು. ಅದರಲ್ಲಿ ಸ್ನೇಹಕ್ಕೆ Pakistan ಕೈ ಚಾಚಿದೆ, ಈಗ ಉಳಿದಿರೋದು ಭಾರತಕ್ಕೆ ಬಿಟ್ಟಿದ್ದು ಅನ್ನೋ ರೀತಿ ಬರ್ಕೊಂಡಿದ್ದಾರೆ. ಉಭಯ ದೇಶಗಳ ನಡುವಿನ ಸಂಬಂಧ ವೃದ್ಧಿಗಾಗಿ Pakistan ತನ್ನ ಕೈಯನ್ನ ಮುಂದಕ್ಕೆ ಚಾಚಿದೆ, ಈಗ ಭಾರತದ ಸರದಿ ಅಂತ ಹೇಳಿದೆ. ಪ್ರಧಾನಿ ನರೇಂದ್ರ ಮೋದಿ ಅವರ ಮೂರನೇ ಅವಧಿಯ ಅಡಿಯಲ್ಲಿ ಭಾರತ ಪಾಕ್ ನಡುವೆ ಸಂಬಂಧ ದೊಡ್ಡ ಮಟ್ಟದಲ್ಲಿ ಸುಧಾರಿಸುತ್ತೆ ಅಂತ ಹೆಚ್ಚೇನು ನಂಬಿಕೆ ಇಲ್ಲ. ಆದರೆ ಉಭಯ ದೇಶಗಳ ದ್ವಿಪಕ್ಷೀಯ ಸಂಬಂಧದಲ್ಲಿ ಪಾಸಿಟಿವ್ ಬದಲಾವಣೆಗಳಾಗೋ ಸಾಧ್ಯತೆ ಇದೆ. ಯಾಕಂದ್ರೆ Pakistan ವೇ ಈ ಸಲ ಭಾರತದೊಂದಿಗೆ ಸಂಬಂಧ ವೃದ್ಧಿ ಮಾಡೋಕೆ ಪ್ರಯತ್ನ ಮಾಡ್ತಾ ಇದೆ ಅನ್ನೋ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಭಾರತ ಪ್ರಧಾನಿ ನರೇಂದ್ರ ಮೋದಿ ಅವರ ಮೂರನೇ ಬಾರಿಯ ಪ್ರಮಾಣ ವಚನ ಸ್ವೀಕಾರ ಸಮಾರಂಭಕ್ಕೆ ಎಲ್ಲ ನೆರೆಹೊರೆಯ ರಾಷ್ಟ್ರಗಳನ್ನ ಇನ್ವೈಟ್ ಮಾಡಿದ್ರೂ ಕೂಡ Pakistan ವನ್ನ ಕರೆದಿರಲಿಲ್ಲ. ಜಸ್ಟ್ ಸೋಷಿಯಲ್ ಮೀಡಿಯಾ ಮೂಲಕ ಎರಡು ದೇಶಗಳ ನಡುವೆ ಶುಭಾಶಯಗಳ ವಿನಿಮಯ ಆಗಿತ್ತು. ಪಾಕ್ ಪ್ರಧಾನಿ ಶಹಬಾಜ್ ಶರೀಫ್ ಸೋಷಿಯಲ್ ಮೀಡಿಯಾದಲ್ಲೇ ಪಿಎಂ ಮೋದಿಗೆ ಅಭಿನಂದಿಸಿದ್ರು. ಇದಕ್ಕೆ ಮೋದಿ ಕೂಡ ಚುಟುಕಾಗಿ ಸೋಷಿಯಲ್ ಮೀಡಿಯಾದಲ್ಲೇ ರಿಪ್ಲೈ ಮಾಡಿದ್ರು. ಆದರೆ ಸಮಾರಂಭಕ್ಕೆ ಆಹ್ವಾನ ಕೊಟ್ಟಿರಲಿಲ್ಲ. ಆದರೆ ಪಾಕ್ ಆ ರೀತಿ ಮಾಡ್ತಾ ಇಲ್ಲ. Pakistan ಕಡೆಯಿಂದ ಸಂಬಂಧ ವೃದ್ಧಿಗೆ ಪ್ರಯತ್ನಗಳು ನಡೀತಾನೇ ಇವೆ ಅಂತ ಬಿಂಬಿಸ್ಕೊಳ್ತಿದ್ದಾರೆ. ಇತ್ತೀಚೆಗೆ ಪಾಕ್ ಉಪ ಪ್ರಧಾನಿ ಮತ್ತು ವಿದೇಶಾಂಗ ಸಚಿವ ಇಶಕ್ ದರ್ ಭಾರತದೊಂದಿಗೆ ಶಾಶ್ವತ ಹಗೆತನ ಇಟ್ಕೊಳ್ಳೋಕೆ Pakistan ಇಷ್ಟಪಡಲ್ಲ, ಭಾರತದೊಂದಿಗೆ ನಾವು ಸದಾ ಉತ್ತಮ ಸಂಬಂಧ ಹೊಂದೋಕೆ ಬಯಸ್ತೀವಿ, ಕಾಶ್ಮೀರ ಸಮಸ್ಯೆಯನ್ನ ಶಾಂತಿಯುತವಾಗಿ ಕೊನೆಗೊಳಿಸೋಕೆ ಇಚ್ಛಿಸ್ತೀವಿ ಅಂತ ಹೇಳಿದರು. ಸೊ ಶಾಂತಿ ಸಂಧಾನಕ್ಕೆ ಪಾಕ್ ಕಡೆಯಿಂದ ಪದೇ ಪದೇ ಫ್ರೆಂಡ್ ರಿಕ್ವೆಸ್ಟ್ಗಳು ಬರ್ತಾ ಇವೆ. ಆದರೆ ಭಾರತ ಈ ಥರ ತುಂಬ ನೋಡ್ಬಿಟ್ಟಿದೆ. ಈ ನಾಟಕಗಳನ್ನ ನೋಡಿ ನೋಡಿ ಭಾರತಕ್ಕೆ ಸಾಕಾಗಿದೆ.
ಓಕೆ, ಬುದ್ಧಿ ಬರ್ತಾ ಇದೆ ಅವರಿಗೆ ಅಂತ ಮಾತುಕತೆಗೆ ಹೊರಟ್ರೆ ಮರುಕ್ಷಣವೇ ಅಲ್ಲೊಂದು ದಾಳಿ ಆಗಿರುತ್ತೆ. ಈ ರೀತಿ ಬಿಹೇವಿಯರ್ Pakistan ತೋರಿಸಿದೆ ಹಿಸ್ಟಾರಿಕಲಿ. ಹೀಗಾಗಿ ಭಯೋತ್ಪಾದನೆ ಪೂರ್ತಿ ನಿಲ್ಲಿಸಿ, ಕಾಶ್ಮೀರದಲ್ಲಿ ನೀವು ಮಾಡ್ತಿರುವಂಥ ತಂಟೆಯನ್ನು ಪೂರ್ತಿ ನಿಲ್ಲಿಸಿ, ಭಯೋತ್ಪಾದನೆ ಮತ್ತು ಭದ್ರತೆ ಅನ್ನೋ ಮಂತ್ರವನ್ನ ಭಾರತ ಜಪಿಸ್ತಾ ಇದೆ. ಮತ್ತೊಂದು ಕಡೆ Pakistan ನೆರೆಯ ತಾಲಿಬಾನಿಗಳಿಗೆ ದೊಡ್ಡ ಬೆದರಿಕೆ ಹಾಕಿದೆ. ಅಗತ್ಯ ಬಿದ್ದರೆ Afghanistan ಕ್ಕೆ ನುಗ್ಗಿ ನಾವು ಹೊಡಿತೀವಿ ನೋಡಿ ಅಂತ ಹೇಳಿ ಬೆದರಿಕೆ ಹಾಕಿದೆ. ಥೇಟ್ ಭಾರತ ನಮಗ್ ಮಾಡಿರೋ ರೀತಿ ಮಾಡ್ತೀವಿ ಅಂತ. Pakistan ದಲ್ಲಿ ಹೆಚ್ಚಾಗ್ತಿರೋ ಉಗ್ರ ದಾಳಿಗೆ ಟಿ ಟಿ ಪಿ ಉಗ್ರ ಸಂಘಟನೆ ಕಾರಣ, ಅಂದ್ರೆ Pakistan ದ ತಾಲಿಬಾನ್ ಘಟಕ. ಸೊ ಅವರಿಗೆ Afghanistan ದಲ್ಲಿ ತರಬೇತಿ, ನೆರವು ಎಲ್ಲ ಸಿಗ್ತಾ ಇದೆ. ಅಲ್ಲಿಂದ ಅವರಿಗೆ ಶಕ್ತಿ ಸರಬರಾಜಾಗ್ತಾ ಇದೆ. ಇದನ್ನು Pakistan ಸಹಿಸ್ಕೊಳ್ಳೋದಿಲ್ಲ. ಗಡಿ ಆಚೆಗಿನ ಉಗ್ರವಾದ ಸರಿಯಲ್ಲ, ಇದು ಹೀಗೆ ಮುಂದುವರೆದರೆ ನಾವು Afghanistan ಕ್ಕೆ ನುಗ್ಗೋಕು ಹಿಂದೇಟು ಹಾಕಲ್ಲ ಅಂತ ಪಾಕ್ನ ರಕ್ಷಣಾ ಸಚಿವ ಖವಾಜಾ ಮಹಮ್ಮದ್ ಆಸಿಫ್ ಹೇಳಿದ್ದಾರೆ. ಅಂದಹಾಗೆ ಇತ್ತೀಚೆಗಷ್ಟೇ Pakistan ದಲ್ಲಿ ಅಜಮೆ ಇಸ್ತೆಕಾಮ್ ಅನ್ನೋ ಉಗ್ರ ವಿರೋಧಿ ಕಾರ್ಯಾಚರಣೆ ಶುರುವಾಗಿದೆಯಂತೆ. ಹೀಗಾಗಿ ತಾಲಿಬಾನ್ ಆಡಳಿತ ಮಾಡೋ Afghanistan ಕ್ಕೂ ನುಗ್ತೀವಿ ಅಂತ ಓಪನ್ ಬೆದರಿಕೆ ಹಾಕ್ತಿದ್ದಾರೆ. ಇದಕ್ಕೆ ತಾಲಿಬಾನಿಗಳು ಯಾವ ರೀತಿ ಉತ್ತರ ಕೊಡ್ತಾರೋ ಗೊತ್ತಿಲ್ಲ. ಬರ್ರಪ್ಪ ಬನ್ನಿ, ರಷ್ಯಾದವ್ರನ್ನೇ ಬಿಟ್ಟಿಲ್ಲ ನಾವು, ಅಮೆರಿಕನ್ನೇ ಬಿಟ್ಟಿಲ್ಲ, ಓಡಿಸಿದೀವಿ, ನೀವು ಯಾವ ಲೆಕ್ಕ ಅಂತ ಹೇಳಿ ಒಳಗೊಳಗೆ ನಗ್ತಾ ಇರ್ತಾರೆ ಇವರು. ಟ್ರ್ಯಾಕ್ಟರ್ ಮೇಲೆಲ್ಲ ಬಂದು ಕಿಡ್ಕೊಂಡು ರ್ಯಾಲಿ ಮಾಡ್ತಾ ಹೋಗೋರು ಇವರು. ಇವರು Pakistan ಕ್ಕೆ ನಯಾ ಪೈಸೆ ಹೆದರೋದಿಲ್ಲ. ಆಲ್ರೆಡಿ ನಮ್ಮ ತಂಟೆಗೆ ಬಂದರೆ Pakistan ವನ್ನ ಇನ್ನೆರಡು ತುಂಡು ಮಾಡ್ತೀವಿ ನಾವು ಅಂತ ತಾಲಿಬಾನಿಗಳು ಆಲ್ರೆಡಿ ಬೆದರಿಕೆ ಹಾಕಿ ಆಗಿದೆ. ಸೊ ನೋಡ್ಬೇಕು ಈ ಡೆವಲಪ್ಮೆಂಟ್ ಮುಂದಕ್ಕೆ ಎಲ್ಲಿಗೆ ಹೋಗಿ ನಿಲ್ಲುತ್ತೆ ಅಂತ. ಅಮೆರಿಕದಲ್ಲಿ ಅಧ್ಯಕ್ಷ ಚುನಾವಣೆ ಕಾವೇರ್ತಾ ಇದೆ. ಈಗ ಹಾಲಿ ಅಧ್ಯಕ್ಷ ಜೋ ಬೈಡನ್ ಮತ್ತು ಮಾಜಿ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ನಡುವೆ ಮೊದಲ ಪ್ರೆಸಿಡೆನ್ಷಿಯಲ್ ಡಿಬೇಟ್ ನಡೆದಿದೆ. ಇದರಲ್ಲಿ ಬೈಡೆನ್ ಅವರ ಮಾತುಗಳು ಫುಲ್ ವೈರಲ್ ಆಗ್ತಾ ಇವೆ. ವಯೋಸಹಜ ಅರಳು ಮರಳಿನಿಂದ ಅವರು ಮಾತನಾಡಿದ್ದಾರೆ. ಇದಕ್ಕೆ ತುಂಬಾ ಟೀಕೆ ವ್ಯಕ್ತ ಆಗ್ತಾ ಇದೆ. ಅಮೆರಿಕದ ಪ್ರೆಸಿಡೆಂಟ್ ಆಗ್ಬೇಕಾ ಇಂಥವರು ಅನ್ನೋ ಪ್ರಶ್ನೆ ಕೇಳಲಾಗ್ತಾ ಇದೆ. ಇದಕ್ಕೆ ಅಮೆರಿಕ ಮಾಜಿ ಅಧ್ಯಕ್ಷ ಬರಾಕ್ ಒಬಾಮಾ ಪ್ರತಿಕ್ರಿಯೆ ಕೊಟ್ಟು ಬೈಡೆನ್ಗೆ ಸಪೋರ್ಟ್ ಮಾಡಿದ್ದಾರೆ. ಈ ರೀತಿ ಕೆಟ್ಟ ಡಿಬೇಟ್ಗಳು ಯಾವುದೋ ಒಂದು ದಿವಸ ಕೆಟ್ಟ ಟೈಮ್ನಲ್ಲಿ ಆಗ್ಬಿಡ್ಬೋದು, ಆದರೆ ಈ ರೀತಿಯ ಚುನಾವಣೆಯಲ್ಲಿ ಸದಾ ತನ್ನ ಜನರಿಗಾಗಿ ಹೋರಾಟ ಮಾಡೋ ವ್ಯಕ್ತಿ ಮತ್ತು ಕೇವಲ ತನ್ನ ಬಗ್ಗೆ ಮಾತ್ರ ಯೋಚಿಸೋ ವ್ಯಕ್ತಿ ನಡುವೆ ಚಾಯ್ಸ್ ಮಾಡೋಕೆ ಅವಕಾಶ ಇದೆ ಅಂತ ಹೇಳಿದ್ದಾರೆ. ಈ ಮೂಲಕ ಎಂಬತ್ತೆರಡರ ಬೈಡೆನ್ ಅಮೆರಿಕನ್ನರೇ ನಿಮಗೆ ಬೆಸ್ಟ್ ಅವರೇ ಅಂತ ಹೇಳಿ ಒಬಾಮಾ ಸಪೋರ್ಟ್ ಮಾಡಿದ್ದಾರೆ. ಯುಕ್ರೇನ್ ಜೊತೆಗಿನ ಯುದ್ಧದಲ್ಲಿ ರಷ್ಯಾಗೆ ಉತ್ತರ ಕೊರಿಯಾ ಶಸ್ತ್ರಾಸ್ತ್ರ ಪೂರೈಕೆ ಮಾಡ್ತಿದೆ ಅನ್ನೋ ವಿಚಾರ ವಿಶ್ವಸಂಸ್ಥೆಯಲ್ಲಿ ತೀವ್ರ ಕೋಲಾಹಲಕ್ಕೆ ಕಾರಣ ಆಗಿದೆ. ರಷ್ಯಾ ಕಡೆಯಿಂದ ಹಾರಿ ಬಂದು ಯುಕ್ರೇನ್ ಮೇಲೆ ಅಪ್ಪಳಿಸಿದ ಕ್ಷಿಪಣಿಯೊಂದು ಉತ್ತರ ಕೊರಿಯಾಗೆ ಸೇರಿದ್ದು, ಈ ಕ್ಷಿಪಣಿಗಳ ಅವಶೇಷಗಳನ್ನು ಸಮಗ್ರವಾಗಿ ವಿಶ್ಲೇಷಣೆ ನಡೆಸಿದ್ದೀವಿ ಅಂತ ಬ್ರಿಟನ್ ಮೂಲದ ತನಿಖಾ ಸಂಸ್ಥೆಯೊಂದು ವಿಶ್ವಸಂಸ್ಥೆಗೆ ವರದಿ ಸಲ್ಲಿಸಿದೆ. ಅದರಲ್ಲಿ ಈ ವರ್ಷದ ಆರಂಭದಲ್ಲಿ ಯುಕ್ರೇನ್ ಮೇಲೆ ದಾಳಿ ನಡೆಸಿರುವ ರಷ್ಯಾದ ಮೂರು ಡಿಪಿಆರ್ಕೆ ಕ್ಷಿಪಣಿಗಳ ಬಗ್ಗೆ, ಅಂದರೆ ಉತ್ತರ ಕೊರಿಯಾದ ಕ್ಷಿಪಣಿಗಳ ಬಗ್ಗೆ ಪರಿಶೋಧನೆ ನಡೆಸಲಾಗಿದೆ. ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ನಾರ್ತ್ ಕೊರಿಯಾ ತಯಾರಿಸಿದ ಫಿರಂಗಿ ರಾಕೆಟ್ಗಳನ್ನು ಕೂಡ ಯುಕ್ರೇನ್ ಜೊತೆಗಿನ ಕದನದಲ್ಲಿ ಬಳಸಲಾಗಿದೆ ಅಂತ ಹೇಳಲಾಗಿದೆ. ಇತ್ತೀಚೆಗಷ್ಟೇ ರಷ್ಯಾ ಅಧ್ಯಕ್ಷ Vladimir Putin ಉತ್ತರ ಕೊರಿಯಾಗೆ ಭೇಟಿ ನೀಡಿ ಕಿಮ್ ಜಾಂಗ್ ಉನ್ ಜೊತೆ ಯುಕ್ರೇನ್ ಜೊತೆಗಿನ ಯುದ್ಧಕ್ಕೆ ನೆರವು ಸೇರಿದಂತೆ ಹಲವು ವಿಚಾರಗಳಿಗೆ ಸಂಬಂಧಪಟ್ಟಂತೆ ಮಾತಾಡಿ ಬಂದಿದ್ರು. ನಂತರ ಉತ್ತರ ಕೊರಿಯಾ ಕೂಡ ರಷ್ಯಾಗೆ ಯುದ್ಧ ಟೈಮ್ನಲ್ಲಿ ಸೇನಾ ನೆರವನ್ನು ಕೊಡೋದಾಗಿ ಅನೌನ್ಸ್ ಮಾಡ್ತು. ಅದರ ಬೆನ್ನಲ್ಲೇ ಈ ವಿಚಾರ ಹೊರಬಿದ್ದಿದೆ. ಮತ್ತೊಂದು ಕಡೆ ರಷ್ಯಾ ಅಧ್ಯಕ್ಷ Vladimir Putin ಈ ಹಿಂದೆ ಬ್ಯಾನ್ ಆಗಿದ್ದ ಇಂಟರ್ಮೀಡಿಯೇಟ್ ರೇಂಜ್ ಮಿಸೈಲ್ ತಯಾರಿಸೋಕೆ ತಮ್ಮ ರಕ್ಷಣಾ ಇಲಾಖೆಗೆ ಕರೆ ಕೊಟ್ಟಿದ್ದಾರೆ. ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಸೋವಿಯತ್ ರಷ್ಯಾದ ಲೀಡರ್ ಮಿಖಾಲ್ ಗೋರ್ಬಚೇವ್ ಹಾಗೂ ಅಮೆರಿಕ ಅಧ್ಯಕ್ಷ ರೊನಾಲ್ಡ್ ರೇಗನ್ ಈ ರೀತಿಯ Intermediate Range Nuclear Forces I N F ಒಪ್ಪಂದ ಮಾಡಿಕೊಂಡಿದ್ರು. ಅದರ ಪ್ರಕಾರ ಭೂಮಿಯಿಂದ ಸುಮಾರು ಐನೂರರಿಂದ ಐದು ಸಾವಿರ ಕಿಲೋಮೀಟರ್ ದೂರಕ್ಕೆ ಚಲಿಸುವ ಸಾಮರ್ಥ್ಯ ಇರೋ ಪರಮಾಣು ಕ್ಷಿಪಣಿ ತಯಾರಿಸಬಾರದು ಅಂತ ಅಗ್ರಿಮೆಂಟ್ ಆಗಿತ್ತು. ಆದರೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ರಷ್ಯಾ ಜೊತೆಗಿನ ಮುನಿಸು ಹೆಚ್ಚಾಗಿ ಅಮೆರಿಕ ಈ ಒಪ್ಪಂದಕ್ಕೆ ಗುಡ್ ಬೈ ಹೇಳಿತ್ತು. ಈಗ ರಷ್ಯಾ ಹಾಗೂ ಪಾಶ್ಚಿಮಾತ್ಯ ದೇಶಗಳ ಜೊತೆಗಿನ ಸಂಘರ್ಷ ಹೆಚ್ಚಾಗ್ತಿರೋ ಹೊತ್ತಲ್ಲಿ ಈ ಮಾದರಿ ಕ್ಷಿಪಣಿಗಳನ್ನು ಮಾಡಿ ನೀವು ಅಂತ ತಮ್ಮ ವಿಜ್ಞಾನಿಗಳಿಗೆ ಪುಟಿನ್ ಕರೆ ಕೊಟ್ಟಿದ್ದಾರೆ. ಆನ್ಲೈನ್ನಲ್ಲಿ ಹಣಕಾಸಿನ ಹಗರಣ ಮಾಡಿದ ಆರೋಪದ ಮೇಲೆ ಕನಿಷ್ಠ ಅರವತ್ತು ಭಾರತೀಯರನ್ನ ಅರೆಸ್ಟ್ ಮಾಡಿರೋ ಘಟನೆ ಶ್ರೀಲಂಕಾದಲ್ಲಿ ಆಗಿದೆ. ಅಲ್ಲಿನ ಪಶ್ಚಿಮ ಕರಾವಳಿಯ ನಗಂಬೋ, ಮಡಿವೇಲಾ, ಬಟಾರಾಮುಲ್ಲಾ ಸಿಟಿಗಳಲ್ಲಿ ಸ್ಥಳೀಯರು ಸೇರಿದಂತೆ ವಿದೇಶಿಗರ ಗುಂಪೊಂದು ಆನ್ಲೈನ್ ಫಿನಾನ್ಷಿಯಲ್ ಸ್ಕ್ಯಾಮ್ ನಡೆಸ್ತಾ ಇದ್ರು ಅಂತ. ಅದರಲ್ಲಿ ಕನಿಷ್ಠ ಅರವತ್ತು ಭಾರತೀಯರು ಭಾಗಿಯಾಗಿದ್ರು. ಸ್ಕ್ಯಾಮ್ ಬಗ್ಗೆ ಖಚಿತ ಮಾಹಿತಿ ಮೇರೆಗೆ ಈ ಪ್ರದೇಶಗಳಲ್ಲಿ ರೇಡ್ ಮಾಡಿರೋ ಲಂಕಾದ ಸಿಐಡಿ ಐವತ್ತೇಳು ಲ್ಯಾಪ್ಟಾಪ್ ಸೇರಿದಂತೆ ನೂರ ಮೂವತ್ತೈದು ಮೊಬೈಲ್ ಫೋನ್ಗಳನ್ನು ಸೀಸ್ ಮಾಡಿದ್ದಾರೆ ಅಂತ ಸ್ಥಳೀಯ ಪೊಲೀಸರು ಮಾಹಿತಿ ಕೊಟ್ಟಿದ್ದಾರೆ. ವಾಟ್ಸ್ಆಪ್ ಗ್ರೂಪ್ನಲ್ಲಿ ಹಣದ ಆಮಿಷ ಒಡ್ಡಿದ ಆರೋಪದ ಮೇಲೆ ಮಹಿಳೆಯೊಬ್ಬರು ಪೊಲೀಸರಿಗೆ ದೂರು ಕೊಟ್ಟ ಬಳಿಕ ಆ ವಂಚಕರನ್ನ ಅರೆಸ್ಟ್ ಮಾಡಲಾಗಿದೆ ಅಂತ ಅಲ್ಲಿನ ಮಾಧ್ಯಮಗಳು ವರದಿ ಮಾಡಿವೆ. ಅಲ್ಲದೆ ವಂಚಕರಿಗೆ ದುಬೈ, Afghanistan ಕ್ಕೂ ಕೂಡ ಲಿಂಕ್ ಇದೆ. ಇವರೆಲ್ಲ ಜೂಜಾಟ ಹಾಗೂ ಅಕ್ರಮ ಬೆಟ್ಟಿಂಗ್ ದಂಧೆಗಳಲ್ಲಿ ತೊಡಗಿರೋ ಶಂಕೆ ಇದೆ ಅಂತ ಮಾಹಿತಿ ಕೊಟ್ಟಿದ್ದಾರೆ. ಮಹತ್ವದ ಬೆಳವಣಿಗೆಯಲ್ಲಿ Pakistan ದಲ್ಲಿ ತೆರಿಗೆ ಹೆಚ್ಚಳ ಮಾಡುವ ಬಜೆಟ್ ಅನ್ನು ಮಂಡನೆ ಮಾಡಲಾಗಿದೆ. ಹೊಸ ಸಾಲಕ್ಕಾಗಿ ಐಎಂಎಫ್ ಜೊತೆ ಪಾಕ್ ಒಪ್ಪಂದಕ್ಕಾಗಿ ಮಾತುಕತೆ ನಡೆಸ್ತಾ ಇತ್ತು. ಈಗ ಇದೇ ಹೊತ್ತಲ್ಲಿ ಮುಂಬರುವ ಹಣಕಾಸು ವರ್ಷದ ಬಜೆಟ್ ಅನ್ನ ಪಾಕ್ನ ಹಣಕಾಸು ಸಚಿವ ಮೊಹಮ್ಮದ್ ಔರಂಗಜೇಬ್ ಪಾರ್ಲಿಮೆಂಟ್ನಲ್ಲಿ ಮಂಡಿಸಿದ್ದಾರೆ. ಇದರಲ್ಲಿ ದೇಶದ ಆರ್ಥಿಕತೆಯನ್ನು ಸರಿದೂಗಿಸೋಕೆ ಸರ್ಕಾರ ಜುಲೈ ಒಂದರಿಂದ ಶುರುವಾಗುವ ಆರ್ಥಿಕ ವರ್ಷದಲ್ಲಿ ಸುಮಾರು ಮೂರು ಪಾಯಿಂಟ್ ಎಂಟು ಏಳು ಲಕ್ಷ ಕೋಟಿ ತೆರಿಗೆ ಆದಾಯವನ್ನ ಜಾಸ್ತಿ ಮಾಡಿಕೊಳ್ಳೋ ಬಜೆಟ್ ಮಂಡಿಸಿದ್ದಾರೆ. ಅಂದರೆ ಕಳೆದ ವರ್ಷಕ್ಕೆ ಹೋಲಿಸಿದ್ರೆ ಪಾಕ್ನಲ್ಲಿ ನಲವತ್ತು ಪರ್ಸೆಂಟ್ ತೆರಿಗೆ ಜಾಸ್ತಿ ಮಾಡಲಾಗಿದೆ. ಅದರಲ್ಲಿ ಡೈರೆಕ್ಟ್ ಟ್ಯಾಕ್ಸ್ನಲ್ಲಿ ನಲವತ್ತೆಂಟು ಪರ್ಸೆಂಟ್, ಇಂಡೈರೆಕ್ಟ್ ಟ್ಯಾಕ್ಸ್ನಲ್ಲಿ ಮೂವತ್ತೈದು ಪರ್ಸೆಂಟ್ ಹೆಚ್ಚಾಗುತ್ತೆ. ಅದರಲ್ಲೂ ಪೆಟ್ರೋಲಿಯಂ ಉತ್ಪನ್ನಗಳ ಮೇಲೆ, ಚರ್ಮದ ಉತ್ಪನ್ನಗಳು, ಟೆಕ್ಸ್ಟೈಲ್ ಹಾಗೂ ಮೊಬೈಲ್ ಫೋನ್ಗಳ ಮೇಲೆ ಪಾಕ್ ಸರ್ಕಾರ ಹೆಚ್ಚಿನ ಟ್ಯಾಕ್ಸ್ ಹಾಕಿದೆ. ಈ ಮೂಲಕ ಐಎಂಎಫ್ ತಾಳಕ್ಕೆ ಮತ್ತೊಮ್ಮೆ ಪಾಕ್ ಕುಣಿದಂತಾಗಿದೆ. ಸಾಲದ ಸುಳಿಗೆ ಸಿಲುಕಿರೋ Pakistan ಸದ್ಯ ಐಎಂಎಫ್ ಜೊತೆ ಐವತ್ತರಿಂದ ಅರವತ್ತಾರು ಸಾವಿರ ಕೋಟಿ ರೂಪಾಯಿ ಸಾಲ ಪಡೆಯೋಕೆ ಮಾತುಕತೆ ನಡೆಸ್ತಾ ಇತ್ತು. ನಿಮ್ಮ ಆರ್ಥಿಕತೆನೇ ಸರಿ ಇಲ್ಲ, ದುಡ್ಡೇ ಇಲ್ಲ ನಿಮ್ಮ ಹತ್ರ, ನೀವು ಸ್ವಲ್ಪ ಸರಿ ಮಾಡಿಕೊಂಡ್ರೆ ಒಂದಷ್ಟು ಕಂಡೀಷನ್ಸ್ ಹಾಕ್ತೀವಿ, ಫಾಲೋ ಮಾಡಿದ್ರೆ ಕೊಡ್ತೀವಿ ಅಂತ ಹೇಳಿತ್ತು. ಅದರಲ್ಲಿ ತೆರಿಗೆ ಹೆಚ್ಚಳ ಮಾಡಿಕೊಂಡು ಆರ್ಥಿಕತೆ ಸುಧಾರಿಸ್ಕೊಳ್ಳಿ, ಸ್ವಲ್ಪ ಜೇಬ್ ಗಟ್ಟಿ ಮಾಡ್ಕೊಳ್ಳಿ, ಯಾವಾಗ ಬೇಕಾದ್ರೆ ಸಾಲ ಕೊಡ್ತೀವಿ ಅಂತ I M F ಹೇಳಿತ್ತು. ಆದರೆ Pakistan ಸರ್ಕಾರಕ್ಕೆ ಹೆದರಿಕೆ, ಸಾಲ ತಗೊಳ್ಳೋಕ್ಕೋಸ್ಕರ ಟ್ಯಾಕ್ಸ್ ಜಾಸ್ತಿ ಮಾಡೋದ, ಒಂದು ವೇಳೆ ಜಾಸ್ತಿ ಮಾಡಿಬಿಟ್ರೆ ಟ್ಯಾಕ್ಸ್ ಆಮೇಲೆ ಜನ ಕಾಲಲ್ಲಿರೋದು ಕೈಗೆ ತಗೊಂಡ್ರೆ ಹೇಗೆ ಅನ್ನೋ ಒಂದು ಜಿಜ್ಞಾಸೆಯಲ್ಲಿ, ಭಯದಲ್ಲಿ Pakistan ಸರ್ಕಾರ ಇದೆ. ಮುಂಬರೋ ಜುಲೈ ಮೂರು ಮತ್ತು ನಾಲ್ಕನೇ ತಾರೀಕು ಕಜಕಿಸ್ತಾನ್ನಲ್ಲಿ ಶಾಂಘೈ ಕೋಆಪರೇಷನ್ ಆರ್ಗನೈಸೇಷನ್ ವಾರ್ಷಿಕ ಶೃಂಗಸಭೆ. ಈ ಇವೆಂಟ್ನಲ್ಲಿ PM Modi ಬದಲು ವಿದೇಶಾಂಗ ಸಚಿವ ಎಸ್ Jaishankar ಭಾರತವನ್ನು ಪ್ರತಿನಿಧಿಸುತ್ತಾರೆ. ಈ ಎಸ್ ಸಿ ಒ ಮೀಟಿಂಗ್ಗೆ ಸಾಮಾನ್ಯವಾಗಿ ಮೋದಿಯವರು ಹೋಗ್ತಾ ಇದ್ರು. ಆದರೆ ಈ ಬಾರಿ ಮೋದಿ ಕಜಕಿಸ್ತಾನ್ ಅಧ್ಯಕ್ಷ ಕಾಸಿಮ್ ಜೊಮಾರ್ಟ್ ಟೊಕೇವ್ಗೆ ಕಾಲ್ ಮಾಡಿ ಈ ಬಾರಿ ಶೃಂಗಸಭೆಗೆ ತಮ್ಮ ಸಂಪೂರ್ಣ ಬೆಂಬಲ ಇದೆ ಅಂತ ಹೇಳಿದ್ದಾರೆ. ತಮ್ಮ ಬದಲಾಗಿ ತಮ್ಮ ಸಚಿವರು ಬರ್ತಾರೆ ಅಂತ ಕೂಡ ಕಮ್ಯುನಿಕೇಟ್ ಮಾಡಿದ್ದಾರೆ ಅನ್ನೋ ಮಾಹಿತಿ ಲಭ್ಯ ಆಗ್ತಾ ಇದೆ. ರಫಾ ನಗರದ ಮೇಲೆ Israel ಪಡೆಗಳು ದಾಳಿ ಮುಂದುವರೆಸಿವೆ. ಇದೀಗ ಟೆಂಟ್ಗಳಲ್ಲಿ ಆಶ್ರಯ ಪಡಿತಾ ಇದ್ದವರ ಮೇಲೆ ದಾಳಿ ಮಾಡಲಾಗಿದೆ. ಪರಿಣಾಮ ಕನಿಷ್ಠ ಹನ್ನೊಂದು ಮಂದಿ ಮೃತಪಟ್ಟಿದ್ದಾರೆ ಅಂತ ಪ್ಯಾಲೆಸ್ತೀನಿ ಆಡಳಿತ ಹೇಳಿದೆ. ಇನ್ನೊಂದು ಕಡೆ ಗಾಜಾಗೆ ನೆರವು ಕೊಡೋಕೆ ಅಂತಲೇ ಅಮೆರಿಕ ಸೇನೆ ನಿರ್ಮಾಣ ಮಾಡಿದ್ದ ಹಡಗು ಕಟ್ಟೆಯನ್ನು ತೆಗೆದುಹಾಕಲಾಗಿದೆ. ಅಲ್ಲಿನ ಹವಾಮಾನದ ಕಾರಣ ಹಡಗು ಕಟ್ಟೆಯ ರಕ್ಷಣೆಗಾಗಿ ಈ ನಿರ್ಧಾರ ಮಾಡಲಾಗಿದೆ ಅಂತ ಅಮೆರಿಕನ್ ಅಧಿಕಾರಿಗಳು ಹೇಳಿದ್ದಾರೆ. ಜೊತೆಗೆ ಒಮ್ಮೆ ಹವಾಮಾನ ಸರಿ ಹೋದ್ಮೇಲೆ ಗಾಜಾ ಜನರಿಗೆ ನೆರವು ಬೇಕಾದಲ್ಲಿ ಪುನಃ ಹಡಗುಕಟ್ಟೆ ಅಳವಡಿಸೋದಾಗಿ ಹೇಳಿಕೊಂಡಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ Canada ದ ರಕ್ಷಣಾ ಮಂತ್ರಿಯಾಗಿದ್ದ ಸಿಖ್ ಸಮುದಾಯದ ಹರ್ಜಿತ್ ಸಜ್ಜನ್ ಮೇಲೆ ಗಂಭೀರ ಆರೋಪ ಕೇಳಿಬಂದಿದೆ. Afghanistan ದಲ್ಲಿ ತಾಲಿಬಾನ್ ಸರ್ಕಾರದ ಆಡಳಿತ ಶುರುವಾಯ್ತಲ್ಲ, ಆ ಟೈಮ್ನಲ್ಲಿ Afghanistan ದಲ್ಲಿದ್ದ ಇನ್ನೂರ ಇಪ್ಪತ್ತೈದು ಸಿಖ್ಖರನ್ನ ಕಾಪಾಡುವಂತೆ ತಮ್ಮ ಸೇನೆಗೆ ಕರೆ ಕೊಟ್ಟಿದ್ರು. ಅಲ್ಲದೆ ಇದಕ್ಕಾಗಿ Canada ಸರ್ಕಾರದ ಹಣವನ್ನು ಬಳಸಿದ್ರು ಅಂತ Canada ದ Globe and Mail news paper report ಮಾಡಿದೆ. ಅಲ್ಲದೆ ಸಜ್ಜನ್ ಆದೇಶದ ನಂತರ Afghanistan ದಲ್ಲಿ ಸಾವಿರಾರು ಜನರನ್ನ ರಕ್ಷಣೆ ಕೂಡ ಮಾಡಲಾಗಿದೆ ಅಂತ ವರದಿಯಲ್ಲಿ ಉಲ್ಲೇಖಿಸಲಾಗಿದೆ. ಆದರೆ ಈ ವಿಚಾರವನ್ನ ಸಜ್ಜನ್ ನಿರಾಕರಿಸಿದ್ದಾರೆ. ನಾನು ಈ ವಿಚಾರವಾಗಿ ಸೇನೆಗೆ ಯಾವುದೇ ಆಜ್ಞೆ ಕೊಟ್ಟಿರಲಿಲ್ಲ. ಅಫ್ಘನ್ ಸಿಖ್ಖರನ್ನ ಕಾಪಾಡೋಕೆ Canada ದ ಸಿಖ್ ಗುಂಪುಗಳು ಸರ್ಕಾರಕ್ಕೆ ಒತ್ತಾಯ ಮಾಡಿದ್ವು. ಹಾಗಾಗಿ ನಾನು Canada ಸೇನೆ ಜೊತೆ ಆ ಮಾಹಿತಿಯನ್ನ ಶೇರ್ ಮಾಡಿಕೊಂಡಿದ್ದೆ ಅಷ್ಟೇ ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.